Hello friends, welcome to my channel. Aase ಧಾರಾವಾಹಿಯ ಮುಂದಿನ ಸಂಚಿಕೆ ಏನಾಗಿದೆ ಅಂತ ಬನ್ನಿ ನೋಡೋಣ. ತಾಳಿ ಚೈನ್ನ ಕದ್ದು ಮಾರಿರೋದು ಮನೋಜು ಶಾಂತಿ ಅಂತ ಎಲ್ಲರಿಗೂ ಗೊತ್ತಾಯ್ತು. ಶಾಂತಿಗೆ ರಂಗನಾಥ್ ಚೆನ್ನಾಗಿ ಬೈತಾ ಇರ್ತಾನೆ, ನೀನು ನನ್ನ ಜೊತೆ ಮಾತಾಡ್ಬೇಡ, ಒಂದು ತೊಟ್ಟು ಹನಿ ನೀರು ಕೂಡ ನಿನ್ನ ಕೈಯಿಂದ ನನಗೆ ಕೊಡ್ಬೇಡ, ನಿನ್ನ ನೋಡಿದ್ರೇನೆ ನನಗೆ ಅಸಹ್ಯ ಆಗುತ್ತೆ ಅಂತ ಚೆನ್ನಾಗಿ ಬೈತಾ ಇರ್ತಾನೆ. ಅದನ್ನ ಕೇಳಿಸ್ಕೊಂಡು ಶಾಂತಿ ಬೇಕು ಅಂತಾನೆ, ಸರಿ ಆಯ್ತು, ನೀವಾಗೆ ನನ್ನ ಮಾತಾಡ್ಸೋವರೆಗೂ ನಾನು ನಿನ್ನ ಹತ್ರ ಮಾತಾಡ್ಸಲ್ಲ ಅಂತಂತ ಹೋಗಿ ಡೋರ್ ಲಾಕ್ ಮಾಡ್ಕೊಂತಾಳೆ. ಅಪ್ಪ, ಈ ಚೈನ್ನ ಕದ್ಬಿಟ್ಟು ನಾಲ್ಕು ಲಕ್ಷ ತಗೊಂಡಿದ್ದಾನಲ್ಲ, ನನಗೆ ನಾಲ್ಕು ಲಕ್ಷ ಬೇಕೇ ಬೇಕಪ್ಪ, ನನಗೆ ಈ ನಾಲ್ಕು ಲಕ್ಷ ನಂದು. ಏ ಇಪ್ಪತ್ತೇಳು ಲಕ್ಷದ ಜೊತೆ ಈ ನಾಲ್ಕು ಲಕ್ಷನೂ ಸೇರಿಸ್ಕೊ, ಆದರೆ ಇಪ್ಪತ್ತೇಳು ಲಕ್ಷದ್ದು ಅಪ್ಪಂದು, ನಾಲ್ಕು ಲಕ್ಷದ್ದು ನಂದು, ನನಗೆ ನಾಲ್ಕು ಲಕ್ಷ ಬೇಕೇ ಬೇಕು, ಹೇಗೆ ಕೊಡ್ತೀಯೋ ನನಗೆ ಗೊತ್ತಿಲ್ಲ, ಬೇಕೇ ಬೇಕು ಅಂತ ಕೇಳ್ತಾನೆ. ಆಗ ರೋಹಿಣಿ, ಏನ್ರಿ ನೀವು ಹೀಗೆಲ್ಲ ಕೇಳ್ತೀರಾ, ನಾಲ್ಕು ಲಕ್ಷ ತಾನೇ ನಾನೇ ಕೊಡ್ತೀನಿ ಅಂತ ಅಂದಾಗ, ಏನ್ ಪೌಡ್ರಮ್ಮ ಇಪ್ಪತ್ತೇಳು ಲಕ್ಷನೂ ನೀನೇ ಕೊಡ್ತೀಯಾ ಅಂತ ಅಂದ್ರೆ, ಆದ್ರೆ ಈಗ್ಲೂ ನಾಲ್ಕು ಲಕ್ಷನೂ ನೀನೇ ಕೊಡ್ತೀಯಾ ಅಂತಿದೀಯಾ, ಹೇಗೆ ನಂಬೋದು ನಿನ್ನ ಅಂತಂದಾಗ, ಮಾವ ನನ್ನ ನಂಬಲ್ವಾ ನೀವು, ಆದ್ರೆ ಇಪ್ಪತ್ತೇಳು ಲಕ್ಷ ನನ್ನ ಮದುವೆ ಆಗೋಕ್ಕಿಂತ ಮುಂಚೆನೇ ನಡೆದಿರೋದು, ಆದ್ರೆ ಈ ನಾಲ್ಕು ಲಕ್ಷ ಇವಾಗ ತಾನೇ ನಡೆದಿರೋದು, ಇದು ನನಗೆ ಮೊದಲೇ ಗೊತ್ತಿದ್ರೆ ನಾನು ಈ ಥರ ಆಗಕ್ಕೆ ಬಿಡ್ತಾ ಇರಲಿಲ್ಲ, ಆದ್ರೆ ಈ ನಾಲ್ಕು ಲಕ್ಷ ಕೊಡೋದು ನನ್ನ ಜವಾಬ್ದಾರಿ, ಈಗಲೇ ಬೇಕು ಅಂದ್ರೆ ನನಗೆ ಕೊಡೋಕ್ಕಾಗಲ್ಲ, ಸ್ವಲ್ಪ ಟೈಮ್ ಬೇಕು ಅಂತ ಹೇಳ್ತಾನೆ. ಅವಾಗ ರಂಗನಾಥ್ ಸೂರ್ಯನ ಮುಖ ನೋಡಿದಾದ್ಮೇಲೆ, ಸರಿ ಆಯ್ತು ಬೇಗ ಕೊಡಿ ನನ್ನ ದುಡ್ಡನ್ನ ಅಂತ ಕೇಳಿ. ಆದ್ರೆ ಒಂದ್ ವಿಷಯ ಹೇಳ್ತೀನಿ ಪೌಡ್ರಮ್ಮ, ದುಡ್ಡು ಒಡವೆ ಏನಾದ್ರೂ ಇದ್ರೆ ಅದನ್ನ ನೀನೇ ಇಟ್ಕೋ, ಅವನಿಗೆ ಕೊಡ್ಬೇಡ, ಭದ್ರವಾಗಿ ಬೀಗ ಹಾಕೋ, ಅಪ್ಪ ಅಮ್ಮನ್ಗೆ ಮೋಸ ಮಾಡ್ದವನು ನಿನಗ್ ಮೋಸ ಮಾಡ್ವಲ್ಲ, ಇವನ್ನ ಹುಷಾರಾಗಿ ನೋಡ್ಕೊ ನೀನು ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಡ್ತಾರೆ. ಬೆಳಗಾದ್ಮೇಲೆ ಶೋರೂಮ್ ಅಲ್ಲಿ ಮನೋಜ್ ಯೋಚನೆ ಮಾಡ್ತಾ ಕೂತಿರ್ತಾನೆ. ಅವಾಗ ಅಲ್ಲಿಗೆ ರೋಹಿಣಿ ಬಂದ್ಬಿಟ್ಟು ಏನ್ ಯೋಚನೆ ಮಾಡ್ತಿದ್ರಾ ಅಂತ ಕೇಳಿದಾಗ, ನನ್ನಿಂದ ಅಪ್ಪ ಅಮ್ಮನೂ ಮಾತಾಡ್ತಾ ಇಲ್ಲ, ನೀನ್ ಬೇರೆ ನಾಲ್ಕು ಲಕ್ಷ ಕೊಡ್ತೀನಿ ಅಂತ ಹೇಳಿದೆ, ಏನಕ್ಕೆ ಹಂಗೆ ಹೇಳಿದೆ ಅಂದಾಗ, ನೀವು ಮಾಡಿರೋ ತಪ್ಪಿಗೆ ನಾನೇ ತಾನೇ ಶಿಕ್ಷೆ ಅನುಭವಿಸ್ಬೇಕು, ಈ ವಿಷಯನ ನನ್ನ ಹತ್ರ ಹಂಚ್ಕೊಂಡಿದ್ರೆ ನಾನೇ ಏನಾದ್ರೂ ಸೊಲ್ಯೂಷನ್ ಕೊಡ್ತಾ ಇದ್ರೆ, ಆದ್ರೆ ನೀವು ಮಾಡಿರೋದೇನು ಅಂತ ಹೇಳ್ತಾ ಇರ್ತಾರೆ. ಆಗ ಅಲ್ಲಿಗೆ ಪೊಲೀಸ್ನವರು ಮತ್ತೆ ಇನ್ನೊಬ್ಬ ವ್ಯಕ್ತಿ ಬರ್ತಾರೆ. ಅವಾಗ ಸರ್ ಇಲ್ಲೇನ್ ಸರ್ ನನ್ನ ಐಟಮ್ ಸಿಕ್ತಾ ಅಂತ ಕೇಳಿದಾಗ, ನಿಮ್ಮ ಐಟಮ್ ಸಿಕ್ಕಿದೆ, ಇವ್ರ ಮನೇಲಿ ಇದೆ ಐಟಮ್ಸ್ ಎಲ್ಲ, ದುಡ್ಡು ಕೊಟ್ಬಿಟ್ಟು ಇವ್ರ ಹತ್ರ ಐಟಮ್ಸ್ ತಗೊಳ್ಳಿ ಅಂತಂದಾಗ, ಏನ್ ಸರ್ ನಮ್ಮ ಐಟಮ್ಸ್ ತಗೊಳಕ್ಕೆ ನಾವೇ ದುಡ್ಡು ಕೊಡ್ಬೇಕಾ ಅಂತಂದಾಗ, ಇವರು ಅವರಿಗೆ ದುಡ್ಡು ಕೊಟ್ಟು ತಗೊಂಡಿರೋದು, ಅವರು ಅರ್ಧ ರೇಟಿಗೆ ಮಾರಿದ್ದಾರೆ, ನೀವು ಆ ದುಡ್ಡನ್ನ ಇವರಿಗೆ ಕೊಟ್ಬಿಟ್ಟು ನೀವು ಐಟಮ್ಸ್ನ ತಗೋಬೇಕು ಅಂದಾಗ, ಸರ್ ನಾವು ಆಲ್ರೆಡಿ ಮೋಸ ಹೋಗ್ಬಿಟ್ಟಿದೀವಿ, ದುಡ್ಡೆಲ್ಲ ಲಾಸ್ ಆಗ್ಬಿಟ್ಟಿದೆ, ಇವಾಗ ಈಗ ಕೊಡ್ಬೇಕು ಅಂದ್ರೆ ಏನ್ ಸರ್ ಮಾಡೋದು ಅಂತ ರೋಹಿಣಿ ಕೇಳ್ತಾಳೆ. ಆದ್ರೆ ಇವರು ದುಡ್ಡು ಕೊಟ್ಟಿದಾರಲ್ವಾ ಅಂತ ಪೊಲೀಸ್ನವ್ರು ಹೇಳ್ತಾರೆ. ಆಗ ಬಂದಿರೋ ವ್ಯಕ್ತಿನ ನಾವು ದುಡ್ಡು ಕೊಟ್ಟಿದೀವಿ, ನಿಮ್ಗೆ ದುಡ್ಡು ಕೊಟ್ರೆ ನೀವು ಕೊಡ್ತೀವಿ, ಇಲ್ಲಾಂದ್ರೆ ಕೊಡಲ್ಲ ಅಂತಂದಾಗ, ಸರಿ ಆಯ್ತು ಕೊಡ್ತೀವಿ ಅಂತ ರೋಹಿಣಿ ಒಪ್ಕೊಂತಾಳೆ. ಎಷ್ಟು ಕೊಟ್ಟಿದ್ದೀರಾ ಐಟಮ್ಸ್ಗೆ ಅಂತಂದಾಗ, ಒಂದ್ ಲಕ್ಷ ಕೊಟ್ಟಿದೀವಿ ಅಂತ ಹೇಳಿದಾಗ, ಸರಿ ಆಯ್ತು ಕೊಡ್ತೀನಿ ಅಂತಂದ್ಮೇಲೆ, ಯಾಕೆ ರೋಹಿಣಿ ಹೀಗ್ ಮಾಡ್ತಿದ್ಯಾ ಅಂತ ಕೇಳಿದಾಗ, ಇಲ್ಲ ಮನೋಜ್, ಆ ಪ್ರಾಡಕ್ಟ್ ಬಂತು ಅಂತಂದ್ರೆ ನಾವೇ ಅದಕ್ಕೆ ಒಳ್ಳೆ ರೇಟ್ ಮಾರ್ಬೋದು, ಅದರಲ್ಲಿ ದುಡ್ಡಾದ್ರೂ ಸ್ವಲ್ಪ ನೋಡ್ಬೋದು, ಇಲ್ಲ ಅಂತಂದ್ರೆ ನಮಗೆ ಫುಲ್ ಲಾಸ್ ಆಗುತ್ತೆ ಅಂತ ಹೇಳ್ತಾಳೆ. ಸರಿ ಆಯ್ತು ಅಂದ್ಬಿಡ್ತಾರೆ. ಮತ್ತೆ ಈಗ ಏನ್ ಮಾಡ್ತೀಯಾ ಅಂತಂದಾಗ, ಆ ಛಾಯಾ ಕೊಟ್ಟಿರೋದಿನ ಮೂರು ಲಕ್ಷ ಇದೆ, ಅದರಲ್ಲಿ ಎರಡು ಲಕ್ಷನ ನಿಮ್ಮ ಸೂರ್ಯ ಅವ್ರಿಗೆ ಕೊಡೋಣ, ಇನ್ನೊಂದು ಲಕ್ಷನ ಇವ್ರಿಗೆ ಕೊಡೋಣ ಅಂತಂದಾಗ, ಅದು ಕಷ್ಟ ಕಾಲಕ್ಕೆ ಬೇಕು ಅಂತಂತ ಯೂಸ್ ಮಾಡ್ಕೊಂಡೋಕೆ ಅಂತ ಇಟ್ಕೊಂಡಿದ್ದು, ಈಗಲೇ ಖರ್ಚು ಮಾಡಿದ್ರೆ ಹೇಗೆ ಅಂತಂದ್ರೆ, ಇವಾಗ ಕಷ್ಟ ಇದೆ ತಾನೇ, ಇವಾಗಲೇ ಯೂಸ್ ಮಾಡ್ಕೊಳೋಣ ಅಂತ ಹೇಳ್ತಾಳೆ. ನೀವು ಮಾಡಿರೋ ಕೆಲಸಕ್ಕೆ ಇದನ್ನೆಲ್ಲ ಅನುಭವಿಸ್ಲೇಬೇಕು ನಾನು ಅಂತ ಹೇಳಿದಾಗ, ಸರಿ ಇನ್ನೆರಡು ಲಕ್ಷಕ್ಕೆ ಏನು ಮಾಡ್ತೀಯ ಅಂದಾಗ, ಅದಕ್ಕೆ ಏನಾದರೂ ಬೇರೆ ವ್ಯವಸ್ಥೆ ಮಾಡೋಣ, ಈ ಎರಡು ಲಕ್ಷನ ಕೊಟ್ಬಿಡೋಣ ಅವರಿಗೆ, ಒಂದು ಲಕ್ಷನ ಪ್ರಾಡಕ್ಟ್ ತೊಗೊಂಬರೋಣ ಅಂತಂದಾಗ, ಈ ಕಡೆ ಕೆಲ್ಸಗಾರರೆಲ್ಲ ಅದು ನೋಡ್ಬಿಟ್ಟು ನಗ್ತಾ ಇರ್ತಾರೆ. ಇವರೇನೋ ಇವರು ಓನರು, ಅವ್ರ ಐಟಮ್ಸ್ನ ಅವರೇ ದುಡ್ಡು ಕೊಟ್ಬಿಟ್ಟು ತೊಗೊಂತಾರೆ, ಇಂಥ ಓನರ್ನ ನಾನು ಎಲ್ಲೂ ನೋಡೇ ಇಲ್ಲ, ನಮ್ಮ ಕೆಲಸ ಇನ್ನ ಇಲ್ಲೇ ಉಳ್ದಂಗೆನೆ ಅಂತಂತ ಯೋಚನೆ ಮಾಡ್ತಾ ಇರ್ತಾರೆ. ಈ ಕಡೆ ಮನೆಯಲ್ಲಿ ಬುಕ್ ತಗೊಂಡು ಓದಕ್ಕೆ ಅಂತ ಹೋದಾಗ ಬುಕ್ಕಲ್ಲಿ ಧೂಳ ಇರುತ್ತೆ. ಅದನ್ನ ಕೊಡವಿದಾಗ ರಂಗನಾಥ್ಗೆ ತುಂಬಾ ಕೆಮ್ಮು ಬರುತ್ತೆ. ಕೆಮ್ತಾ ಇರುವಾಗ ಅತಿ ಕೆಮ್ಮು ಬಂದಾಗ ಅಲ್ಲಿಗೆ ಶಾಂತಿ ಬಂದ್ಬಿಟ್ಟು, ಯಾಕ್ರಿ ಇಷ್ಟೊಂದು ಕೆಮ್ತಾ ಇದ್ದೀರಾ, ನೀರ್ ತಗೊಳ್ಳಿ ನೀರ್ ತಗೊಳ್ಳಿ, ಏನಾಯ್ತು ನಿಮ್ಗೆ ಅಂತ ಕೊಡೋಕ್ ಹೋದಾಗ ರಂಗನಾಥ ಆ ನೀರ್ನ ತಗೊಳ್ಳೋದೇ ಇಲ್ಲ. ಅವಾಗ ಅಲ್ಲಿ ಸೂರ್ಯನೂ ಬರ್ತಾನೆ. ಏನಪ್ಪ ಇಷ್ಟೊಂದು ಕೆಮ್ತಾ ಇದೀಯಾ, ಏನಾಯ್ತು ನಿನಗೆ, ನೀರ್ ತಗೊಂಡ್ ಕುಡಿ ಅಂತಂದಾಗ ಕುಡಿಯೋದೇ ಇಲ್ಲ. ಆಮೇಲೆ ಸೂರ್ಯನೇ ಹೋಗ್ಬಿಟ್ಟು ನೀರ್ ತಂದು ಕೊಡ್ತಾನೆ. ಕುಡ್ದಾದ್ಮೇಲೆ ಏನೂ ಇಲ್ಲಪ್ಪ, ಸ್ವಲ್ಪ ಕೆಮ್ಮಂತು ಧೂಳಿಗೆ ಅಂತ ಹೇಳ್ತಾನೆ. ಅವಾಗ ಅಲ್ಲಿಗೆ ಮೀನಾ ಬಂದು, ಮಾವ ಇಷ್ಟೊಂದು ಕೆಮ್ತಾ ಇದ್ರೆ ಬಿಸಿನೀರು ಏನಾದ್ರೂ ಕಾಸು ಕೊಡ್ಲಾ ಅಂದಾಗ ಬೇಡ ಬಿಡಮ್ಮ ಅಂತ ಹೇಳ್ತಾನೆ. ಅವಾಗ ಅಲ್ಲಿಗೆ ಶಾಂತಿಗೆ ಬೇಜಾರಾಗಿ ಕೋಪ ಬಂದ್ಬಿಟ್ಟು ಗ್ಲಾಸ್ನ ಅಲ್ಲೇ ಇಟ್ಟು ಹೋಗ್ತಾಳೆ, ನಾನು ಕೊಟ್ಟಿರೋ ನೀರು ಕುಡಿಲಿಲ್ವಲ್ಲ ಅಂತ. ಏನ್ರಿ ಇದು ಏನಾಯ್ತು ಅಂತಂದಾಗ ಅಪ್ಪನಿಗೆ ತುಂಬಾ ಕೆಮ್ಮು ಬರ್ತಾ ಇತ್ತು, ಸಕ್ಕರೆ ನೀರು ಕೊಟ್ರೆ ಕುಡಿಲಿಲ್ಲ, ಅದಕ್ಕೆ ಬೇಜಾರು ಮಾಡ್ಕೊಂಡು ಹೋದ್ರು ಅಂದಾಗ ಏನ್ರಿ ಇದು ಏನ್ರಿ ಮಾಡೋದು ಇದಕ್ಕೆ ಅಂತ ಕೇಳ್ತಾಳೆ. ಇವರಿಬ್ರು ಮಾತಾಡೋ ಹಾಗೆ ಮಾಡ್ಬೇಕು ಅಂತಂದಾಗ ಇವರಿಬ್ರು ಮಾತಾಡ್ಬೇಕು ಅಂತಂದ್ರೆ ಸಕ್ಕರೆ ನಿನ್ನ ಹತ್ರ ಬಂದ್ಬಿಟ್ಟು ಕ್ಷಮೆ ಕೇಳಬೇಕು ಅಂತಂದಾಗ ಕ್ಷಮೆ ಏನೋ ಬೇಡ ರೀ, ಅವರಿಬ್ರು ಚೆನ್ನಾಗಿದ್ರೆ ಸಾಕು ನನಗೆ ಅಂದಾಗ ನಿನ್ನಲ್ಲಿರೋ ಒಳ್ಳೆ ಮನಸ್ಸು ಸಕ್ಕರೆಗೆ ಟೆನ್ ಪರ್ಸೆಂಟ್ ಇದ್ರೂ ಮನೆ ನಂದ ಗೋಕುಲ ಆಗಿರ್ತಿತ್ತು, ಆದ್ರೆ ಏನ್ ಮಾಡೋದು ಅಂತ ಹೇಳ್ತಾನೆ. ಆವಾಗ ಅಲ್ಲಿಗೆ ಮನೋಜ್ ಬಂದ್ಬಿಟ್ಟು ಅಪ್ಪ ಅಪ್ಪ ಅಮ್ಮ ಎಲ್ಲಿ ಅಂತ ಹೇಳಿದಾಗ ಯಾರ ಬಗ್ಗೆನೂ ನನಗೆ ಕೇಳಬೇಡ, ಬೇಕಿದ್ರೆ ಹುಡ್ಕೋ ಹೋಗು ಅಂತ ಅಂತಾಳೆ. ಅವಾಗ ಅಲ್ಲಿ ರೋಹಿಣಿ ಬಂದ್ಬಿಟ್ಟು ಏನ್ರಿ ಮನೋಜ್ ನಿಮಗೆ ಅವರಿಬ್ರು ಮಾತಾಡಲ್ಲ ನಿಮಗೆ ಗೊತ್ತಿಲ್ವಾ ಅಂತ ಹೇಳ್ತಾಳೆ. ರೂಮಲ್ಲಿ ಇರ್ತಾರೆ ಹೋಗಿ ಅಂತ ಅಂತಾಳೆ. ಆಗ ಶಾಂತಿನ ಕರೀತಾರೆ. ಶಾಂತಿಯಲ್ಲಿ ಬಂದಾದ್ಮೇಲೆ ಮೀನಾಗೆ ನಿಮ್ಮ ಯಜಮಾನ್ರನ್ನ ಕರೀರಿ, ಅವ್ರ ಹತ್ರ ಮಾತಾಡ್ಬೇಕು ಅಂತಂದಾಗ ಏನ್ ಪೌಡ್ರಮ್ಮ ನನ್ ಕರೀತಾ ಇದೀಯಾ ಅಂತ, ನೀವು ನಮ್ಮ ಹತ್ರ ನಾಲ್ಕು ಲಕ್ಷ ಕೇಳಿದ್ರಲ್ಲ ಅಂತಂದಾಗ ನಾಲ್ಕು ಲಕ್ಷ ಕೇಳಿಲ್ಲ ರೋಹಿಣಿ, ನಾಲ್ಕು ಲಕ್ಷ ಕೊಡ್ಬೇಕು ಅಂತ ಮೀನಾ ಹೇಳ್ತಾಳೆ. ಹ್ಞೂ ಅದೇನೆ ನಾವು ಎರಡು ಲಕ್ಷ ಕೊಡ್ತಿದೀವಿ ಈಗ ಅಂತಂದಾಗ ಶಾಂತಿ ಎರಡು ಲಕ್ಷನ ಇಷ್ಟು ಬೇಗ ಹೇಗ್ ಬಂತು ದುಡ್ಡು ಅಂತಂದಾಗ ಅದು ನಮ್ಮ ಅಪ್ಪನ ಕೇಳ್ದೆ ಅತ್ತೆ ಅಂತ. ಅದಕ್ಕೆ ರಂಗನಾಥ್ ನಿಮ್ಮ ಅಪ್ಪ ಜೈಲಲ್ಲಿದ್ದಾರಲ್ವಾ ಅಂತಂದಾಗ ಮನೋಜು ಅವ್ರ ಮಾವನ್ನ ಕೇಳಿದ್ವಿ, ಅವ್ರ ಮಾವ ಕಳ್ಸಿದ್ರು ಅಂತ ಹೇಳ್ತಾನೆ. ಆಗ ಮನೋಜ್ ಅಮ್ಮ ಏನ್ ಗೊತ್ತಮ್ಮ, ನಿನಗೆ ಯಾರು ಇನ್ಮೇಲೆ ಅವಮಾನ ಆಗ್ಬಾರ್ದು ಅಂತ ಹೇಳಿದಾಗ ಯಾರಿಂದನೂ ಆಗಲ್ಲ ಕಣೋ, ನಿನ್ನಿಂದಾನೇ ಆಗುತ್ತೆ ಅಂತ ಸೂರ್ಯ ಹೇಳ್ತಾನೆ. ಸರಿ ಆಯ್ತು, ಇನ್ಮೇಲೆ ಅಮ್ಮನಿಗೆ ಯಾರು ಏನು ಹೇಳ್ಬಾರ್ದು, ಅಪ್ಪ ಎರಡ್ ಲಕ್ಷ ತಗೊಳ್ಳಿ ಅಂತ ಕೊಡೋಕ್ ಹೋದಾಗ ನನ್ಗೇನ ಕೊಡ್ತಿದೀಯಾ, ಕದ್ದು ಮುಚ್ಚಿ ಕೊಟ್ಟಿದಾರಲ್ಲ ಅವ್ರಿಗೆ ಹೋಗಿ ಕೊಡು ಅಂತಂತಾಳೆ. ನನ್ಗೇನ ಕೊಡ್ತೀಯಾ, ಹೋಗು ರಂಪಾಟ ಮಾಡಿದಾಳಲ್ಲ ಅವಳಿಗೆ ಹೋಗಿ ಮುಖದ ಮೇಲೆ ಬಡಿ ಅಂತ ಹೇಳ್ತಾಳೆ. ಸರಿ ಆಯ್ತು ಅಂತ ಸೂರ್ಯನಿಗೆ ಕೊಡೋಕ್ ಹೋದಾಗ ದುಡ್ಡು ನನಗೆ ಬೇಡ ಎರಡು ಲಕ್ಷ ಅಂತ ಹೇಳ್ತಾನೆ. ಏನಕ್ಕೆ ಅಂತಂದಾಗ ನಾನು ನಿಮ್ಮ ಹತ್ರ ಕೇಳಿದ್ದು ನಾಲ್ಕು ಲಕ್ಷ ಅಂತ ಹೇಳಿದಾಗ ನಾಲ್ಕು ಲಕ್ಷ ಕೊಡ್ತೀವಿ, ಇವಾಗ ಎರಡು ಲಕ್ಷ ತಗೊಳ್ಳಿ, ಇನ್ನೆರಡು ಲಕ್ಷ ಕೊಡ್ತೀವಿ ಅಂತ ಹೇಳ್ತಾರೆ. ಸರಿ ಆಯ್ತು, ಇಪ್ಪತ್ತೊಂಬತ್ತು ಲಕ್ಷ ಕೊಡ್ಬೇಕು ನೀವು ಅಂತಂದಾಗ ಏನಕ್ಕೆ ಇಪ್ಪತ್ತೊಂಬತ್ತು ಲಕ್ಷ ಅಂತಂದಾಗ ಏ ಅಪ್ಪನ ದುಡ್ಡು ಇಪ್ಪತ್ತೇಳು ಲಕ್ಷ ಬಿಟ್ಟೆನೋ ಅಂತ ಹೇಳಿದಾಗ ಅದು ಅಂತ. ಆಗ ಶಾಂತಿ ಏನಮ್ಮ ಎರಡು ಲಕ್ಷನೇ ತಗೊಂಡಿದೀಯಾ, ಇನ್ನೂ ನಾ ಎರಡು ಲಕ್ಷ ತಗೊಂಡು ನಾಲ್ಕು ಲಕ್ಷ ಇವ್ರ ಮುಖದ ಮೇಲೆ ಬಡಿಬೋದಿತ್ತ ಅಂತಂದಾಗ ಅದು ಅದೇ ದೊಡ್ಡ ಅಮೌಂಟು ಟ್ರಾನ್ಸಾಕ್ಷನ್ ಆಗೋದು ತುಂಬಾ ಕಷ್ಟ, ಅದಕ್ಕೆ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿದಾಗ ಹದಿನೈದು ಹದಿನೇಳು ಲಕ್ಷ ಕೊಡೋಕ್ಕೆ ನಿಮ್ಮ ಅಪ್ಪನಿಗೇನು ಪ್ರಾಬ್ಲಮ್ ಆಗಲ್ವಾ ಅವಾಗ ಇದ್ದಿದ್ದಿಲ್ವಾ ಅಂತ ಕೇಳಿದಾಗ ಅವಾಗ ಏನೂ ಪ್ರಾಬ್ಲಮ್ ಇರಲಿಲ್ಲ, ಇವಾಗ ಅವರು ಕೇಸಲ್ಲಿದ್ದಾರೆ, ಎಲ್ಲದನ್ನು ಪೊಲೀಸವರು ಇನ್ಫಾರ್ಮ್ ತಗೊಂಡೇ ಮಾಡಬೇಕು, ಹಾಗಾಗಿ ಎರಡು ಲಕ್ಷ ಅಷ್ಟೇ ಇಸ್ಕೊಂಡಿದ್ದು, ಇನ್ನ ಅಮೌಂಟ್ ಕಳಿಸ್ತಾರೆ, ಕಳಿಸಿದಾಗ ನಿಮಗೆ ಕೊಡ್ತೀವಿ ಅಂತ ರೋಹಿಣಿ ಹೇಳ್ತಾಳೆ. ಸರಿ ಆಯ್ತು ಅಂತಂದಾಗ ನೋಡೋ ಮನೋಜ, ನನಗೆ ಇನ್ನ ಎರಡು ಲಕ್ಷ ಬರೋದು ಬೇಗ ಬರಬೇಕು, ಅಪ್ಪನಿಗೂ ಹಾಗೆ ಇಪ್ಪತ್ತೇಳು ಲಕ್ಷ ಬೇಗ ಬರಬೇಕು, ನಿನ್ನ ಹತ್ರ ದುಡ್ಡು ಇಸ್ಕೊಳ್ದೆ ನಾನು ಬಿಡೋದೇ ಇಲ್ಲ ಅಂತ ಹೇಳ್ತಾನೆ. ನೋಡಿ ಸೂರ್ಯವರೇ, ನನ್ನ ಗಂಡನ್ಗೆ ಎಲ್ಲಿ ಬೇಕಲ್ಲಿ ಹೊಡೆಯೋದು ಬೈಯೋದು ಆ ಥರ ಮಾಡಿದ್ರೆ ನಾನು ಸುಮ್ಮನೆ ಇರಲ್ಲ ಅಂತ ಹೇಳ್ತಾಳೆ. ನಿನ್ ಗಂಡಂಗೆ ನಾನು ಬೈಬೇಕು ಅನ್ನೋದು ನನಗೇನು ಇಷ್ಟ ಇಲ್ಲ, ಅವ್ನು ತಪ್ಪು ಮಾಡದೇ ಇದ್ರೆ ನಾನು ನನ್ನ ಪಾಡಿಗೆ ಇರ್ತಾನೆ, ಎಲ್ಲ ಅವನೇ ಮಾಡೋದು ಅಂತ ಹೇಳ್ತಾನೆ. ಫಸ್ಟು ಅವ್ನು ಸರಿ ಇರೋ ಕೇಳು ಅಂತ ಹೇಳ್ತಾನೆ.
ನೋಡೆ ಮೀನಾ, ಈ ದುಡ್ಡನ್ನ ಹೋಗಿ ನೀನೇ ಬೀಗ ಹಾಕ್ಬಿಟ್ಟು ಭದ್ರವಾಗಿ ಇಟ್ಕೊ, ನಿನ್ನ ಹತ್ರನೇ ಇಟ್ಕೊ ಬೀಗನ, ಯಾರನ್ನೂ ನಂಬಂಗಿಲ್ಲ ಈ ಮನೆಯಲ್ಲಿ ಅಂತ ಹೇಳ್ತಾನೆ. ಆಮೇಲೆ ಎಲ್ಲರೂ ಅಲ್ಲಿಂದ ಹೊರಡ್ತಾರೆ. ಆಗ ರಂಗನಾಥ್, ನಿನ್ ಗಂಡನ್ಗೆ ಇವಾಗಾದ್ರೂ ಬುದ್ಧಿ ಕಲ್ಸಮ್ಮ ಒಂಚೂರು ಅಂತ ಹೇಳ್ಬಿಟ್ಟು ಹೊರಡ್ತಾನೆ. ಆಗ ಶಾಂತಿ, ನಿಮ್ಮ ಅಪ್ಪನ ಹತ್ರ ಇನ್ನೆರಡು ಲಕ್ಷ ತಗೊಂಡು ಇವ್ರ ಮುಖದ ಮೇಲೆ ಬಿಸಾಕಮ್ಮ ಅಂತ. ಶ್ರುತಿನೂ ಬಾಯಿಗೆ ಬಂದಂಗ್ ಮಾತಾಡ್ತಿದ್ದಾಳೆ, ಅವಳ ಮಾತೇ ತಡ್ಕೊಳಕ್ ಆಗ್ತಾ ಇಲ್ಲ. ನಿಮ್ಮ ಅಪ್ಪನ ಹತ್ರ ದುಡ್ಡಿಸ್ಕೊಂಡು ಬೇಗ ಕೊಡ ಆಯ್ತಾ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಡ್ತಾಳೆ. ಏನ್ ರೋಹಿಣಿ, ಎರಡು ಲಕ್ಷ ಹೋಯ್ತು ಅಂದಾಗ ಎಲ್ಲ ನಿಮ್ಮಿಂದನೇ ಆಗಿದ್ದು, ಸುಮ್ಮನೆ ಇರಿ ಮನೋಜ್ ಅಂತ ಅಂತ ಹೊಡಿತಾಳೆ. ಇವತ್ತಿನ ಈ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗಿದೆ. ಯಾರೆಲ್ಲ ಈ ವಿಡಿಯೋನ ನೋಡ್ತಿರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.